ಹಂಗೆ ಒಂದ್ ನಿಮಿಷ ಲೈವಲ್ಲಿ ಸುಮ್ನೆ ಇರೋ, ಮಾತಾಡಪ್ಪ.
ಅಲ್ಲ.
ಹಾಂ ಹೇಳು.
ಮುತ್ತ ಬಿಡೋದೆಲ್ಲ ಗೊತ್ತಿಲ್ವಾ ನಿನ್ಗೆ?
ಆ
ಅವತ್ತೆಲ್ಲ ಅವತ್ ನೋಡಿದ್ದೀನಿ.
ಏನಮ್ಮ?
ಅವತ್ತು ಬಿಡೋದೆಲ್ಲ ಗೊತ್ತಿಲ್ವಾ ಮುತ್ತ?
ನಿಮ್ಮ ಅಪ್ಪ ಹೇಳ್ಕೊಟ್ಟ ಅಂತ ಏನೇನೋ ಹೇಳ್ಬೇಡ ಲಿಚ್ಚಿ, ನಾನೊಂದು ಮಾತು ಹೇಳ್ತೀನಿ ಕೇಳು. ನಿಮ್ಮ ಅಪ್ಪನಿಗಿನ ಪ್ರೀತಿ ಜಾಸ್ತಿ ನಾನು ಕೊಟ್ಟಿದ್ದೀನಿ ಮಗನೇ ನಿನಗೆ.
ಹಾ.
ಏನೋ ಎಷ್ಟೋ ಸತಿ ನೀನು ನಿಮ್ಮ ಅಪ್ಪನ ಒಡೆಯೋಕ್ಕೂ ಕೂಡ ನಾನು ಬಿಡ್ತಾ ಇರಲಿಲ್ಲ ಒಂದೇಟು, ಗೊತ್ತು ತಾನೇ ನಿನಗೆ?
ಹ್ಮ್.
ನಾನು ಯಾವತ್ತ
ಒಂದೇಟಾದ್ರೂ ಒಡೆಯಕ್ಕೆ ಬಿಡ್ತಿದ್ನ ನಾನು? ಇವಾಗ ಮಗು ಜೊತೆ ಮಾತಾಡ್ತಿದ್ದೀನಿ ತಾನೇ, ಸುಮ್ಮನಿರು ಇವಾಗ.
ನಾನು ಹೊಡ್ದಿನ ಮಮ್ಮಿ ಹೊಡೆದಿದ್ದೆ.
ಇವಾಗ ನಾನು ಇವಾಗ ಇಷ್ಟೊತ್ತು ನೀನು ಮಾತಾಡ್ದಲ್ವ, ಇವಾಗ ನಾನು ಮಗು ಜೊತೆ ಮಾತಾಡ್ತಿದ್ದೀನಲ್ವ, ಸುಮ್ಮನೆ ಇರ್ಬೇಕು ಇವಾಗ ನೀನು. ಅವ್ನು ನಾನು ನಾನು ಮಾತಾಡ್ಬೇಕಾದ್ರೆ ನೀನು ಸೆಂಟ್ರಲ್ ಅವನು ಕಿವುಚೋದಲ್ಲ ಇಲ್ಲಿ. ನಾನು ನೆನ್ನೆ ಕ್ಯಾಮ್ರಾದಲ್ಲೂ ಕೂಡ ನಾನು ನೋಡಿದೆ, ಮಗುನ ಕಿವುಚುತ್ತಾ ಇದ್ದಿದ್ದು ನೀನು. ನಾನೆಲ್ಲ ಅಬ್ಸರ್ವ್ ಮಾಡಿದೆ ನಾನು, ಅರ್ಥ ಆಯ್ತಾ?
ನಾನು ಏನ್ ಕಿವುಚಿಲ್ಲಮ್ಮ, ನೋಡಿ ಇಲ್ಲೇ ಕೈ ಐತೆ, ಎರಡ್ ಕೈ.
ಮಗುಗೆ ಹೇಳ್ಕೊಡೋದಲ್ಲಪ್ಪ, ನೀ ಸಾವಿರ ಹೇಳ್ಕೊಟ್ರು ಮಗು ಹೇಳೇ ಹೇಳುತ್ತೆ, ನಿಮ್ಮಮ್ಮ ಬರ್ತಾಳೆ ಕಣೋ, ನಿಮ್ಮ ಅಮ್ಮನ ಮೇಲೆ ಈ ಥರ ಎಲ್ಲ ಹೇಳೋ, ನಿಮ್ಮಮ್ಮ ಬಂದೇ ಬರ್ತಾಳೋ, ನಿಮ್ ನಿಮ್ಮಮ್ಮ ಬೇಕು ಅಂದ್ರೆ ಈ ಥರ ಹೇಳ್ರು ಬಂದೇ ಬರ್ತಾಳೆ ಅವಳು ಅಂತ ನೀನು ಹೇಳ್ಕೊಟ್ಟಿದ್ಯಾ.
ನನ್ ಕಿವುಚಲ್ಲ ಪೌಚಲ್ಲ ನೋಡು. ನನ್ ಮಗ ನನ್ ಕಾಲ್ ಮೇಲೆ ನೋಡಿ ಇಲ್ಲೇ ಐತೆ, ನೋಡಿ ಇಲ್ಲೇ ಐತೆ.
ಆ ಮಕ್ಳು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಾರೆ.